ಸ್ನೇಹಿತರೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಖಾಲಿ ಇರತಕ್ಕಂತಹ ಮ್ಯಾನೇಜರ್ ಹುದ್ದೆಗಳಿಗೆ ಅರ್ಜಿ ಕರೆದಿರ್ತಾರೆ. ಇದು ನೀವು ಅರ್ಜಿ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು ಮತ್ತು ಅರ್ಜಿ ಸಲ್ಲಿಸಬೇಕಾದ್ರೆ ನಿಮ್ಮ ಕ್ವಾಲಿಫಿಕೇಶನ್ ಏನಾಗಿರ್ತಂದ್ರೆ ನೀವು ಇದಕ್ಕೆ ಅರ್ಜಿ ಸಲ್ಲಿಸಕ್ಕೆ ಬರ್ತೈತಿ, ಎಲ್ಲವೂ ಕೂಡ ಈ ವಿಡಿಯೋದಲ್ಲಿ ಇರ್ತೈತಿ. ಅದಕ್ಕಾಗಿ ಈ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮತ್ತು ಫಸ್ಟ್ ಟೈಮ್ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡ್ತಾ ಇದಾರಲ್ಲ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಕೊನೆಯ ದಿನಾಂಕ ನೋಡ್ಬೋದು ಇಲ್ಲಿ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದು ಇದು ಕೊನೆಯ ದಿನಾಂಕ ಆಗಿರ್ತೈತಿ. ಇಷ್ಟರೊಳಗೆ ನೀವು ಇದನ್ನ ಅರ್ಜಿ ಸಲ್ಲಿಸಬಹುದು. ಮತ್ತು ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಇದು ಅಪ್ಲೈ ಲಿಂಕ್ ಆಗಿರ್ತೈತಿ. ಈ ಅಪ್ಲೈ ಲಿಂಕ್ ನಮ್ಮ Govt Job Update Telegram ಗ್ರೂಪ್ನಲ್ಲಿ ಹಾಕಿರ್ತನು. ಅಲ್ಲಿ ಹೋಗಿ ನೀವು ಇದಕ್ಕೆ ನಿಮ್ಮ ಕ್ವಾಲಿಫಿಕೇಶನ್ ಆಗಿತ್ತಂದ್ರೆ ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಇದು ಅವ್ರ ಅಫಿಷಿಯಲ್ ವೆಬ್ಸೈಟ್. ಈ ವೆಬ್ಸೈಟ್, ಈ ಅಪ್ಲೈ ಲಿಂಕ್ ಎರಡೂ ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತನು, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು ಸ್ನೇಹಿತರೆ. ಮತ್ತು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಯಾರು ಜಾಯ್ನ್ ಆಗಿಲ್ಲ ಅವರು ಜಾಯ್ನ್ ಆಗಿರಿ. ಅದರ ಲಿಂಕ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತನು, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗ್ಬೋದು. ಇಲ್ಲಿ ನೋಡ್ಬೋದು ಪೋಸ್ಟ್ಗಳು ಯಾವ ರೀತಿ ಪೋಸ್ಟ್ಗಳು ಅಂತ ನೋಡೋದಾದ್ರೆ, ಒಂದು ಮ್ಯಾನೇಜರ್ ಇರ್ತೈತಿ, ಮತ್ತು ಇನ್ನೊಂದು ಡಿ ವೈ ಮ್ಯಾನೇಜರ್ ಅಂತ ಎರಡು ರೀತಿ ಪೋಸ್ಟ್ಗಳನ್ನು ಕರೆದಿರ್ತಾರೆ. ಇಲ್ಲಿ ನೋಡ್ಬೋದು, ರೆಗ್ಯುಲರ್ ಬ್ಯಾಕ್ಲಾಗ್ ಎರಡು ರೀತಿಯಾಗಿ ಹುದ್ದೆಗಳು ಇರ್ತಾವೆ. ರೆಗ್ಯುಲರ್ ಹುದ್ದೆಗಳು ನೋಡ್ಬೋದು ಇಲ್ಲಿ ಎಸ್ ಸಿಯಲ್ಲಿ ಒಂದು ಇರ್ತೈತಿ, ಎಸ್ ಟಿಯಲ್ಲಿ ಯಾವುದೇ ರೀತಿಯಾಗಿ ಹುದ್ದೆಗಳನ್ನು ಕರುವುದಿರಲ್ಲ. ಮತ್ತು ಒ ಬಿ ಸಿಯಲ್ಲಿ ಮೂರು ಹುದ್ದೆಗಳನ್ನು ಕರೆದಿರ್ತಾರೆ. ಇ ಡಬ್ಲ್ಯೂ ಎಸ್ನಲ್ಲಿ ಒಂದು ಪೋಸ್ಟ್ ಇರ್ತೈತಿ, you are ಅಲ್ಲಿ ಏಳು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಮತ್ತು ಟೋಟಲ್ ಆಗಿ ರೆಗ್ಯುಲರ್ ಹನ್ನೆರಡು ಹುದ್ದೆಗಳನ್ನು ಕರೆದಿರ್ತಾರೆ ಸ್ನೇಹಿತರೆ. ಮತ್ತು ಬ್ಯಾಕ್ಲಾಗ್ ಹುದ್ದೆಗಳನ್ನು ಕರೆದಿರ್ತಾರೆ. ಇಲ್ಲಿ ನೋಡ್ಬೋದು, ಎಸ್ ಸಿಯಲ್ಲಿ ಯಾವುದೇ ರೀತಿಯಾಗಿ ಬ್ಯಾಕ್ಲಾಗ್ ಹುದ್ದೆಗಳು ಇರುವುದಿಲ್ಲ. ಕೇವಲ ಎಸ್ ಟಿಯಲ್ಲಿ ಎಸ್ ಟಿಯಲ್ಲಿ ಮಾತ್ರ ಒಂದೇ ಒಂದು ಬ್ಯಾಕ್ ಬ್ಯಾಕ್ಲಾಗ್ ಹುದ್ದೆಗಳನ್ನು ಕರೆದಿರ್ತಾರೆ. ಮತ್ತು ಟೋಟಲ್ ಆಗಿ ಇಲ್ಲಿ ನೋಡ್ಬೋದು ಹದಿಮೂರು ಹುದ್ದೆಗಳನ್ನು ಕರೆದಿರ್ತಾರೆ ಮ್ಯಾನೇಜರ್ನಲ್ಲಿ. ಅದೇ ರೀತಿಯಾಗಿ ಡಿ ವೈ ಮ್ಯಾನೇಜರ್ನಲ್ಲಿ ನೋಡ್ಬೋದು, ಎಸ್ ಸಿಯಲ್ಲಿ ನಾಲ್ಕು ಪೋಸ್ಟ್ಗಳನ್ನು ಕರೆದಿರ್ತಾರೆ ಮತ್ತು ಎಸ್ ಟಿಯಲ್ಲಿ ಎರಡು ಪೋಸ್ಟ್ಗಳನ್ನು ಕರೆದಿರ್ತಾರೆ ಮತ್ತು ಒ ಬಿ ಸಿಯಲ್ಲಿ ಏಳು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಮತ್ತು ಈ ರೀತಿಯಾಗಿ ಟೋಟಲ್ ಆಗಿ ಇಪ್ಪತ್ತೆಂಟು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಮತ್ತು ಬ್ಯಾಕ್ಲಾಗ್ ನೋಡ್ಬೋದು ಇಲ್ಲಿ ಬ್ಯಾಕ್ಲಾಗ್ ಎಸ್ ಟಿಯಲ್ಲಿ ಒಂದು ಇರ್ತೈತಿ, ಕೇವಲ ಎಸ್ ಟಿಯಲ್ಲಿ ಮಾತ್ರ ಒಂದು ಕರೆದಿರ್ತಾರೆ. ಈ ರೀತಿಯಾಗಿ ಟೋಟಲ್ ಆಗಿ ಡಿ ವೈ ಮ್ಯಾನೇಜರ್ನಲ್ಲಿ ಇಪ್ಪತ್ನಾಲ್ಕು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಮತ್ತು ಸ್ನೇಹಿತರೆ, ಇದಕ್ಕೆ ಏಜ್ ನೋಡೋದಾದರೆ ಇಲ್ಲಿ ನೋಡ್ಬೋದು, ಮ್ಯಾನೇಜರ್ನಲ್ಲಿ ಟೋಟಲ್ ಆಗಿ ಸಾರಿ ಮ್ಯಾನೇಜರ್ನಲ್ಲಿ ಟೋಟಲ್ ಹದಿಮೂರು ಹುದ್ದೆ ಕರೆದಿರ್ತಾರೆ. ಈ ಹದಿಮೂರು ಹುದ್ದೆಗಳಿಗೆ ಏಜ್ ನೋಡ್ಬೋದು ಇಲ್ಲಿ ಮಿನಿಮಮ್ ಕನಿಷ್ಠ ಇಪ್ಪತ್ತಾರು ವರ್ಷ ಕೊಟ್ಟಿರ್ತಾರೆ. ಮತ್ತು ಮ್ಯಾಕ್ಸಿಮಮ್ ನೋಡೋದಾದರೆ ಗರಿಷ್ಠ ನೋಡ್ಬೋದು ಇಲ್ಲಿ ಗರಿಷ್ಠ ಮೂವತ್ತಾರು ವರ್ಷ ವಯಸ್ಸು ಇರ್ತೈತಿ. ಮತ್ತು ಅದೇ ರೀತಿಯಾಗಿ ಡಿ ವೈ ಮ್ಯಾನೇಜರ್ನಲ್ಲಿ ನೋಡ್ಬೋದು, ಕನಿಷ್ಠ ಇಪ್ಪತ್ನಾಲ್ಕು ವರ್ಷ ವಯಸ್ಸಿರಬೇಕು. ಮತ್ತು ಗರಿಷ್ಠ ನೋಡೋದಾದ್ರೆ ಗರಿಷ್ಠ ಮೂವತ್ತೆರಡು ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ ಸ್ನೇಹಿತರೆ. ಮತ್ತು ನಿಮ್ಗೆ ಉದ್ಯೋಗ ಸ್ಥಳ ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ಸಜೆಸ್ಟೆಡ್ ಪ್ಲೇಸ್ ಆಫ್ ಪೋಸ್ಟಿಂಗ್ ನೋಡೋದಾದ್ರೆ ನಿಮ್ಗೆ ಮುಂಬೈ ಒಳಗೆ ಪೋಸ್ಟಿಂಗ್ ಇರ್ತೈತಿ, ನೀವು ಅಲ್ಲೇ ಉದ್ಯೋಗ ಸ್ಥಳ ಇರ್ತೈತಿ ನಿಮ್ಗೆ. ಮತ್ತು ಸೆಲೆಕ್ಷನ್ ಪ್ರೊಸೆಸ್ ನೋಡೋದಾದ್ರೆ ನಿಮ್ಗೆ ಯಾವ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೋತಾರ ಅಂತ ನೋಡ್ಬೋದು. ಮೊದಲು ನಿಮ್ಗೆ ಶಾರ್ಟ್ ಲಿಸ್ಟ್ ಇರ್ತೈತಿ, ಆಮೇಲೆ ನಿಮ್ಗೆ ಇಂಟರ್ವ್ಯೂ ಇರ್ತೈತಿ. ನಿಮ್ದು ಗ್ರ್ಯಾಜುಯೇಟ್ನಲ್ಲಿ ಪಡೆದಂತಹ ಮಾರ್ಕ್ಸ್ ಮೇಲೆ ನಿಮ್ದು ಪರ್ಸೆಂಟೇಜ್ ನೋಡ್ತಾರೆ. ಅಂದ್ರೆ ನಿಮ್ದು ಎಷ್ಟು ಪರ್ಸೆಂಟೇಜ್ ಆಗಿರ್ತೈತಿ, ಒಬ್ಬೊಬ್ರು ಅರವತ್ತಾಗಿರ್ತೈತಿ, ಒಬ್ಬೊಬ್ರು ಎಪ್ಪತ್ತಾಗಿರ್ತೈತಿ, ಎಂಬತ್ತು, ತೊಂಬತ್ತು ಈ ರೀತಿಯಾಗಿ ಪರ್ಸೆಂಟೇಜ್ ಆಗಿರ್ತಾವೆ. ಇವುಗಳನ್ನ ಎಲ್ಲ ಕಂತು ಅಪ್ಲಿಕೇಶನ್ ಹಾಕೋ ಮುಂದೆ ಎಲ್ಲರೂ ತೊಗೋತೈತಿ. ಇದ್ರೊಳಗೆ ಹೈಯೆಸ್ಟ್ ಯಾರು ಹಾಗೆ ಪರ್ಸೆಂಟೇಜ್ ಇರ್ತೈತಿ ಅಂಥವ್ರದ್ದೊಂದು ಶಾರ್ಟ್ ಲಿಸ್ಟ್ ತಯಾರು ಮಾಡ್ತಾರೆ. ಶಾರ್ಟ್ ಲಿಸ್ಟ್ ತಯಾರು ಮಾಡಿ ನೆಕ್ಸ್ಟ್ ನಿಮ್ಗೆ ಇಂಟರ್ವ್ಯೂ ಇರ್ತೈತಿ. ಆ ಇಂಟರ್ವ್ಯೂ ಡೈರೆಕ್ಟ್ ನಿಮ್ಮ ಇಮೇಲಿಗೆ ಮೆಸೇಜ್ ಬರ್ತೈತಿ ಇಂಟರ್ವ್ಯೂ ದಿನ. ಅದು ನೀವು ನಿಮ್ಮ ಡಾಕ್ಯುಮೆಂಟ್ಸ್ ತೊಗೊಂಡು ಇಂಟರ್ವ್ಯೂ ಹೋಗ್ಬೇಕಾಕೈತಿ. ಮತ್ತು ನೀವು ಇದನ್ನ ಇಲ್ಲಿ ನೋಡ್ಬೋದು, ಮ್ಯಾನೇಜರ್ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಾಕ ಕ್ವಾಲಿಫಿಕೇಷನ್ ನೋಡ್ಬೋದು. ಇಲ್ಲಿ B E, B Tech, M Tech, computer science ಈ ರೀತಿಯಾಗಿ I T, electronics ಈ ರೀತಿಯ ಕ್ವಾಲಿಫಿಕೇಷನ್ ಇರ್ತೈತಿ. ಇದರಲ್ಲಿ ಯಾವುದಾದ್ರೂ ಒಂದು ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ನೀವು ಇದನ್ನ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಮಿನಿಮಮ್ ನೋಡ್ಬೋದು ಇಲ್ಲಿ ಅರವತ್ತು ಪರ್ಸೆಂಟೇಜ್ ಆಗಿರ್ಬೇಕು ನಿಮ್ಮದು ಗ್ರ್ಯಾಜುಯೇಟ್ನಲ್ಲಿ, ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಎರಡನೇ ಹುದ್ದೆ ನೋಡ್ಬೋದು ಇಲ್ಲಿ, ಸೇಮ್ ಇದಕ್ಕೂ ಕೂಡ ಅದೇ ರೀತಿಯಾಗಿ ಬಿ ಎ ಅಥವಾ B Tech, M Tech, computer science, I T, electronics, electrical, electronics ಈ ರೀತಿಯಾಗಿ ಎಲೆಕ್ಟ್ರಾನಿಕ್ ಕಮ್ಯುನಿಕೇಷನ್ ಈ ರೀತಿಯ ಕ್ವಾಲಿಫಿಕೇಷನ್ ಇರ್ತೈತಿ. ಇದರಲ್ಲಿ ಯಾವುದಾದ್ರೂ ಒಂದು ಆದರೂ ಕೂಡ ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಮಿನಿಮಮ್ ಅರವತ್ತು ಪರ್ಸೆಂಟೇಜ್ ಆಗಿರ್ಬೋದು ನಿಮ್ದು, ಆಗಿರ್ಬೇಕು ನಿಮ್ದು ಗ್ರ್ಯಾಜುಯೇಟ್ನಲ್ಲಿ, ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಇಲ್ಲಿ ನೋಡ್ಬೋದು, ಇದು ಅವರ ಅಪ್ಲೈ ಲಿಂಕ. ಈ ಅಪ್ಲೈ ಲಿಂಕ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀವಿ, ಅಲ್ಲಿ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಮತ್ತು ನೀವು ಇಲ್ಲಿ ನೋಡ್ಬೋದು, before final submission please go through your application, correction will not be allowed after final submission. ನೀವು ಅಪ್ಲಿಕೇಶನ್ ಹಾಕೋ ಮುಂದೆ ಈಗ ಕರೆಕ್ಟ್ ಹಾಕೋರಿ, ಯಾಕಂದ್ರೆ ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದ ಮೇಲೆ ನಿಮ್ಗೆ ಯಾವುದೇ ರೀತಿಯಾಗಿ ಕರೆಕ್ಷನ್ ವಿಂಡೋ ಕೊಡೋದಿಲ್ಲ ಅಂತ ಕೊಟ್ಟಿರ್ತಾರೆ. ಅದಕ್ಕಾಗಿ ನೀವು ಅಪ್ಲಿಕೇಶನ್ ಹಾಕೋ ಮುಂದೆ ಕರೆಕ್ಟಾಗಿ ಅಪ್ಲಿಕೇಶನ್ ಹಾಕೋರಿ.